ಮಾಧ್ಯಮ ಮಿತ್ರರಿಗೂ ಹಾಗೂ ಬಂದಿರುವಂತಹ ಎಲ್ಲ ಗಣ್ಯರಿಗೂ ಅತಿಥಿಗಳಿಗೂ ನಮಸ್ಕಾರ. ಆ, ಮೊದಲನೇದಾಗಿ ಹುಟ್ಟುಹಬ್ಬದ ಶುಭಾಶಯಗಳು ಸೂರಿ ಸರ್ ನಿಮ್ಗೆ. ಆ, ಇನ್ನೂ ಹೆಚ್ಚೆಚ್ಚು ಸಿನಿಮಾಗಳು ಮಾಡಿ, ಇನ್ನೂ ಎತ್ತರಕ್ಕೆ ಬೆಳೀರಿ, ಇನ್ನೂ ಹೆಚ್ಚಾಗಿ ಸಿನಿಮಾಗಳು ಮಾಡಿ ಕೆಲಸ ಕೊಡಿ ಎಲ್ಲರಿಗೂ, ಇನ್ನೂ ದೊಡ್ಡ ಮಟ್ಟದ ಅನ್ನದಾತರಾಗಿ ಬೆಳೀರಿ ಅಂತ ನಾನು ವಿಶ್ ಮಾಡ್ತೀನಿ. ಸಿನಿಮಾ ರಿಲೀಸ್ ಡೇಟ್ ಹತ್ರ ಬಂದಿದೆ. ಫೆಬ್ರವರಿ ಇಪ್ಪತ್ನಾ ಇಪ್ಪತ್ತನೇ ತಾರೀಕು ರಿಲೀಸ್ ಮಾಡ್ತಾ ಇದೀವಿ. ಇವ್ರಿಗೆ ನನಗಿಂತ ಹೆಚ್ಚಾಗಿ ಇವ್ರನ್ನ ನೆನ್ಸ್ಕೊಂಡ್ರೆ ನಂಗೆ ತುಂಬಾ ಭಯ ಆಗ್ತದೆ, because ನಾನು ಇದನ್ನ ಹೇಳ್ಬೋದೋ ಇಲ್ವೋ ನನಗೆ ಗೊತ್ತಿಲ್ಲ. ನಾನ್ ಶೂಟಿಂಗ್ ಸೆಟ್ ಅಲ್ಲಿ ನೋಡ್ದಂಗೆನೆ ಇವ್ರು ಈ ಸಿನಿಮಾ ಮಾಡೋದಕ್ಕೆ ತನ್ನ ಮನೇನ, ತನ್ನ ಇರುವಂತಹ ಜಾಗನ, ಅವರ ಜೀವದ ಜೀವನದ ಆದಾಯನ ಆ, ಇಟ್ಟು ಸಿನಿಮಾ ಮಾಡಿರುವಂತದ್ದು. ಅದಕ್ಕೆ ಅವರ ತಾಯಿ ಆಗಿರ್ಲಿ, ತಂದೆ ಹಾಗೂ ಅವ್ರ ಕುಟುಂಬ ಸಮೇತ ಆ, ನಿಂತಿದ್ದಾರೆ ಅವ್ರ ಜೊತೆಗೆ. ಸರ್, ನಿಮ್ಗೆ ತುಂಬಾ ಒಳ್ಳೇದಾಗ್ಬೇಕು. ಎಲ್ಲ ಮಾಧ್ಯಮ ಮಿತ್ರರಲ್ಲೂ ಕೇಳ್ಕೊಳ್ಳೋದು ಒಂದೇ, ಈ ಸಿನಿಮಾನ ನಿಮ್ ಮಡ್ಲಿಗೆ ಕೊಡ್ತಾ ಇದೀವಿ. ಆ, ಯುವ ಸಮಾಜಕ್ಕೆ ಒಂದು ಒಳ್ಳೆಯ ಮೆಸೇಜ್ ಕೊಟ್ಟಿರುವಂತಹ ಸಿನಿಮಾ ಎಲ್ಲರಿಗೂ ತಲುಪಬೇಕು ಅಂತ ನಾನು ಕೇಳ್ಕೊಂತೀನಿ. ಇನ್ನು ಏನ್ ಮಾತಾಡ್ಬೇಕಂತ ನಂಗೆ ಗೊತ್ತಾಗ್ತದೆ, ನಾನೇ ನರ್ವಸ್ ಆಗ್ತಾ ಇದ್ದೀನಿ. ಅಂಡ್ ತುಂಬಾ ಸಪೋರ್ಟ್ ಮಾಡಿದಿರ ಎಲ್ಲಾರು, ನಮ್ಮ ಆರ್ಟಿಸ್ಟ್ ಎಲ್ಲಾರು, ಕಲಾವಿದರು, ಆ, ಪ್ರಸಾದ್ ಸರ್ ಆಗಿರ್ಬೋದು, ಆ, ಜಾಲಿ ಜಾಲಿ ಸರ್ ಆಗಿರ್ಬೋದು, ಹಾಗೆ ಕಾಮರಾಜ್ ಸರ್ ಆಗಿರ್ಬೋದು, ಆ, ಕಾಕ್ರೋಚ್ ಸುಧಿ ಅವರಾಗಿರ್ಬೋದು, ತುಂಬಾ ಜನ ಇದ್ದಾರೆ. ಯಾರಾದ್ರೂ ಯಾರಾದ್ರೂ ಹೆಸರು ಬಿಟ್ಟಿದ್ರೆ ಕ್ಷಮೆ ಇರ್ಲಿ. ಹಾಗೆ ಎಲ್ಲ ನಮ್ಮ ಭೂಗತ ಲೋ- ಭೂಗತ ಲೋಕದ ಡಾನ್ಗಳು ಬಂದಿದ್ದೀರಾ ಸರ್, thanks a lot. ನಿಮ್ಮ ಸಪೋರ್ಟ್ ಹೀಗೆ ಇರ್ಲಿ ಅಂತ ನಾವು ಕೇಳ್ಕೊಂತೀವಿ. ನಿಮ್ಮಿಂದ ಯುವಜನತೆಗೆ ಒಂದು ಒಳ್ಳೆ ಮೆಸೇಜ್ ಕೊಡ್ತಾ ಇರೋದು ಆ, ನಮ್ಮ ಸಿನಿಮಾ ಮೂಲಕ ನಮ್ಗೆ ಅದು ತುಂಬಾನೇ ಭಾಗ್ಯ ಅಂತ ನಾವು ಅನ್ಕೊಳ್ತೀವಿ. ಅಂಡ್ ಎಲ್ಲರಲ್ಲೂ ಕೇಳ್ಕೊಳ್ಳೋದು, ಈ ಸಿನಿಮಾನ ಆ, ಎಲ್ಲ ಜನತೆಗೂ ಕಲಾಭಿಮಾನಿಗಳಿಗೂ ಆ, ತಲುಪಿಸ್ಬೇಕು ಅಂತ ನನ್ನ ಮಾಧ್ಯಮದಲ್ಲಿ ಅವ್ರ ಹತ್ರ ಕೇಳ್ಕೊಂತೀನಿ. Thanks a lot. Thank you.